Hi, welcome back to Likhitha Manjunath Kannada vlogs. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅನ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನ ಆಗೋಗಿತ್ತು ವಿಡಿಯೋ ಹಾಕಿ, ಆ್ಯಂಡ್ ತುಂಬ ದಿನ ಆದಮೇಲೆ ವಿಡಿಯೋ ಮಾಡ್ತಿರೋದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ಜ್ಯೋತಿರ್ಭೀಮೇಶ್ವರ ಅಮಾವಾಸ್ಯೆ. ಭೀಮನ ಅಮಾವಾಸ್ಯೆ ಅಂತ ಅಂದಮೇಲೆ ಗಂಡನ ಪಾದ ಪೂಜೆ ಮಾಡಲಿಲ್ಲ ಅಂದರೆ ಹೆಂಗೆ? ಮದುವೆ ಆದಮೇಲೆ ಇದು ಎರಡನೇ ಸತಿ ಭೀಮನ ಅಮಾವಾಸ್ಯೆ ಮಾಡ್ತಾ ಇರೋದು. ಸೊ ಆ ಅಮಾವಾಸ್ಯೆದು ಒಂದು ಸಣ್ಣ ವಿಡಿಯೋ ಮಾಡ್ತಾ ಇದ್ದೀನಿ, ಮಾಡಿದ್ದೀನಿ. ಆ್ಯಕ್ಚುಲ್ ಆಗಿ ವಿಡಿಯೋ ಮಾಡಾದ್ಮೇಲೆ ನಾನು ಓಪನಿಂಗ್ ಬಿಟ್ಟು ತಗೋತಾ ಇರೋದು. ಸೊ ಆ ವಿಡಿಯೋನ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡೆ. ನನ್ನ ಗಂಡ ಇನ್ನೇನು ಆ್ಯಸ್ ಯೂಶುವಲ್ ಎಲ್ಲೂ ಮಾತಾಡಲ್ಲ, ಅಲ್ಲೊಂಚೂರು ಮಾತಾಡಿದರೆ ಒಂಚೂರು ನಕ್ಕಿದ್ದಾರೆ, ಅಷ್ಟು ಬಿಟ್ಟು ಏನೂ ಇಲ್ಲ. ಸೊ ಆ ವಿಡಿಯೋನ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡೆ. ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ಲೈಕ್ ಮಾಡಿ. ಹಾಗೆ ನೀವು ಏನಾದರೂ ಬೇರೆ ರೀತಿಯಲ್ಲಿ ಭೀಮನ ಅಮಾವಾಸ್ಯೆನ ಸೆಲೆಬ್ರೇಟ್ ಮಾಡ್ತೀರಿ ಅಂದರೆ, ಆಚರಿಸ್ತೀರಿ ಅಂತ ಹೇಳಿದ್ರೆ ಅದ್ರ ಬಗ್ಗೆ ನನಗೂ ಒಂಚೂರು ಹೇಳ್ಕೊಡಿ. ನಾನು ನನಗೆ ಗೊತ್ತಿರೋ ಥರ ಮಾಡ್ತಿದ್ದೀನಿ ಅಷ್ಟೇ. ಕೆಲವರು ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ ಪೂಜೆಗಳನ್ನ, ಬಟ್ ನಾನು ನನಗೆ ಗೊತ್ತಿರೋಂಗೆ ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ಈ ವಿಡಿಯೋ ನೋಡಿದ್ಮೇಲೆ ಬಹುಶಃ ಗೊತ್ತಾಗತ್ತೆ ಅಂತ ಅನ್ಸುತ್ತೆ. ಸೊ ಇದು ಸರಿ ಇತ್ತು ಅಂತ ಹೇಳಿದ್ರೆ ಸರಿ ಅಂತ ಕಮೆಂಟ್ ಮಾಡಿ, ಅಥವಾ ಬೇರೆ ರೀತಿಯಲ್ಲಿ ಚೇಂಜಸ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಅದನ್ನ ಕೂಡ ಕಮೆಂಟ್ ಮೂಲಕ ತಿಳಿಸಿ. Thank you.
ಏನು ಮಾಡ್ತಿದ್ದೆ ಚಿನ್ನಮ್ಮ?
ಪೂಜೆ ಪೂಜೆ.
ಏನು ಪೂಜೆ?
ಏನು ಪೂಜೆ ಅಂದರೆ ಭೀಮನ ಅಮಾವಾಸ್ಯೆ.
ಏನಕ್ಕೆ ಯಾವುದು ಪೂಜೆ ಮಾಡ್ತಾರೆ?
ನನ್ನ ಗಂಡ 100 ವರ್ಷ ಚೆನ್ನಾಗಿರ್ಲಿ ಅಂತ.
ಹೆಂಡತಿ ಚೆನ್ನಾಗಿರ್ಬಾರ್ವಾ?
ಗಂಡ ಚೆನ್ನಾಗಿದ್ರೆ ಹೆಂಡತಿ ಚೆನ್ನಾಗಿರ್ತಾಳೆ. ಅಷ್ಟು ಗೊತ್ತಾಗಲ್ವಾ ನಿಮಗೆ? ಹ್ಯಾಪಿ ಭೀಮನ ಅಮಾವಾಸ್ಯೆ, ಹ್ಯಾಪಿ ಫ್ರೆಂಡ್ಶಿಪ್ ಡೇ. ಗಟ್ಟಿಯಾಗಿರ್ಲಿ ತಾಳಿ ಭಾಗ್ಯ ಅಂತ ಆಶೀರ್ವಾದ ಮಾಡಿ.
100% ಗಟ್ಟಿ.
ಯಾವುದು ಅರಿಶಿನ? ನಿಮ್ಮ ಕಾಲಷ್ಟು ದೊಡ್ಡದು ಪಾತ್ರೆ ಎಲ್ಲ ಸಿಕ್ಕಿಲ್ಲ ನೋಡಿ, ದೊಡ್ಡ.
ನೋಡಿ, ಇಂಥ ಹೆಂಡತಿ ಎಲ್ಲರೂ ಸಿಗ್ತಾಳ?
ಸಿಗೋಕ್ಕೆ ಚಾನ್ಸೇ ಇಲ್ಲ.
ಚಾನ್ಸ್ ಇಲ್ಲ ಅಲ್ವಾ? ಹತ್ರನಾರು ಇಟ್ಕೋಕಂದ ಕಾರಣ ಎರಡೆರಡು ಕಡೆ ಪೂಜೆ ಮಾಡಬೇಕು ಹಂಗಾಗ್ತಾ ಇದೆ. ಹಿಂಗೆಲ್ಲ ಹಿಂಸೆ ಕೊಡ್ತಾರ ಹೆಂಡತಿಗೆ? ಏನಕ್ಕೆ ಪೂಜೆ ಮಾಡ್ತಾ ಇರೋದು?
ಆಯುಸ್ಸು ನಂದು ಜಾಸ್ತಿ ಆಗಲಿ ಅಂತ.
ನನಗೆ ಜಾಸ್ತಿ ಜಾಸ್ತಿ ಏನೇನಾದ್ರು ತೆಕ್ಕೊಡ್ಲಿ ಅಂತ. ಅದ್ಯಾಕೆ ಹಂಗೆ ಕೂತಿದ್ದೀರಾ ಗೂನ ಥರ?
ಹೀಗೆ ನೋಡ್ತಾ ಇದ್ದೀನಿ ಏನೇನು ಮಾಡ್ತಿದ್ದೀಯಾ.
ಫಸ್ಟ್ ಎತ್ಲಾಗಿ ಕಾಲಿಗೆ ಬಿದ್ದುಬಿಡ್ತೀನಿ, ಆಗಿದ್ದಾಗಲೇ. ನೋಡಿ ಫ್ರೆಂಡ್ಸ್, ಭೀಮನ ಅಮಾವಾಸ್ಯೆ ಅಂತ ನಾನು ಕೇಸರಿ ಬಾತ್ ಮಾಡಿದ್ದೀನಿ ಫ್ರೆಂಡ್ಸ್. ಅದು ಎಲ್ಲೋ ಬಾತ್ ಆಗಿದೆ, ಕೇಸರಿ ಬಾತ್ ಆಗಿಲ್ಲ.
ವಿಡಿಯೋ ಮಾಡಬೇಕಾದ್ರೆ ಕೂತ್ಕೊಂಡು ಪೂಜೆ ಮಾಡ್ತಾ ಇದ್ದಿದ್ದರಿಂದ ಆ ಫ್ರೇಮ್ ಇಟ್ಟಿದ್ದೆ, ಬಟ್ ಕೊನೆಯಲ್ಲಿ ತಲೆನೇ ಕಟ್ಟಾಗಿ ಹೋಗ್ಬಿಟ್ಟಿದೆ, ಫ್ರೇಮ್ ಕರೆಕ್ಟಾಗಿ ಬಂದೇ ಇಲ್ಲ. ಅಡ್ಜಸ್ಟ್ ಮಾಡ್ಕೊಳ್ಳಿ ಪ್ಲೀಸ್.
ಹಾಂ.
ನಮ್ದು ಸಿಂಪಲ್ ಆಗಿ ಈ ರೀತಿ ಆಯ್ತು ಭೀಮನ ಅಮಾವಾಸ್ಯೆ.
ಯಾವ ರೀತಿ?
ಈಗ ಮಾಡ್ಲಿಲ್ವಾ ಪೂಜೆ? ಜ್ಯೋತಿರ್ಭೀಮೇಶ್ವರ ಅಮಾವಾಸ್ಯೆಯ ಶುಭಾಶಯಗಳು ಎಲ್ರಿಗೂ. ನಾವು ಸಿಂಪಲ್ ಆಗಿ ಈ ಭೀಮನ ಅಮಾವಾಸ್ಯೆನ ಮಾಡಿದ್ದೀನಿ. ಗಂಡನ ಆಯುಸ್ ಜಾಸ್ತಿ ಆಗತ್ತೆ. ಗಂಡನ ಆಯುಸ್ ಜಾಸ್ತಿ ಆಯ್ತು ಅಂತ ಅಂದ್ರೆ ಅಫ್ಕೋರ್ಸ್ ನಾವು ನೆಮ್ಮದಿಯಾಗಿರ್ತೀವಿ. ಸೊ ಆ ಒಂದು ಕಾರಣಕ್ಕಾಗಿ ಈ ಪೂಜೆನ ಮಾಡಬೇಕು ಅಂತ ಹೇಳಿದ್ರು ಅಂತ ಹೇಳಿ ಮಾಡ್ತಿದ್ದೀನಿ. ನಾನು ಮದುವೆ ಆದ್ಮೇಲೆ ಇದು ಎರಡನೇ ಸತಿ ಮಾಡ್ತಾ ಇರೋದು. ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ. 9 ವರ್ಷ ಮಾಡಬೇಕು ಅಂತ ಹೇಳಿದ್ರು ಯಾರೋ ಗೊತ್ತಿರೋರು. 9 ವರ್ಷ ಮಾಡಿದ್ರೆ ತುಂಬ ಒಳ್ಳೇದು ಅಂತ ಹೇಳಿ. ನಮ್ಮಪ್ಪಂಗೆ ಅದನ್ನು ಹೇಳಿದಕ್ಕೆ 9 ಯಾಕೆ 18 ವರ್ಷ ಆದರೂ ಮಾಡು ನಿನ್ನ ಗಂಡಂಗೋಸ್ಕರ ಅಲ್ವಾ ಅಂತ ಅಂದರು. ಮಾಡ್ಕೊಂಡು ಹೋಗೋಣ, ಎಲ್ಲಿ ತನಕ ಇರ್ತೀನೋ, ಎಲ್ಲಿವರೆಗೂ ಬದುಕಿರ್ತೀನೋ ಅಲ್ಲಿವರೆಗೂ ಮಾಡ್ಕೊಂಡು ಹೋಗ್ತೀನಿ. ಸೊ ನೀವು ಯಾವ ಥರ ಮಾಡಿದ್ರಿ, ಸೆಲೆಬ್ರೇಟ್ ಮಾಡಿದ್ರಿ ಅನ್ನೋದನ್ನ ಹಾಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಮ್ಮ ಪೂಜೆ ಹೆಂಗಿತ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you. ಮಾತಾಡಬೇಡ, ಏನು ಮಾತಾಡಬೇಡಿ, ಬರೀ ನನ್ನ ಹತ್ರ ಅಷ್ಟೇ ಮಾತಾಡಿ ಆಯ್ತಾ?
ಏನು ಮಾತಾಡೋದು?
ಎಲ್ಲ ಹೇಳೋದು ನೀವು ಮಾತಾಡೋಕೆ ಬಿಡಲ್ಲ ಅಂತ. ಈಗ ಮಾತಾಡಿ ಹೋಗ್ಲಿ.
ನನಗೆ ವಿಡಿಯೋ ನೋಡ್ಕೊಂಡು ಮಾತಾಡೋಕ್ಕೆ ಬರೋಲ್ಲ. ನನಗೆ
ಮತ್ತಿನ್ನೇನು ನೋಡ್ಕೊಂಡು ಮಾತಾಡ್ತೀರಾ?
ವಿಡಿಯೋ ಇಲ್ಲದೆ ಮಾತಾಡ್ತೀನಿ,
ಆಯಿತು, ಇಲ್ಲ ಅನ್ಕೊಂಡು ಮಾತಾಡಿ.
ಹಂಗೆ ಮಾತಾಡೋಕ್ಕೆ ಬರೋಲ್ಲ.
ಚೆನ್ನಾಗಿ ಮಾಡಿದ್ನ ಪೂಜೆ?
ಹ್ಞೂ, ಚೆನ್ನಾಗಿ
ಏನು ಮಾಡಿದ್ರಿ?
Gift ಕೊಟ್ಟೆ, ಚಾಕ್ಲೇಟ್ ಗಿಫ್ಟ್
ಏನು ಗಿಫ್ಟ್ ಕೊಟ್ರಿ? ನಾನು ಎಳೆ ಮಗುನ ಚಾಕ್ಲೇಟ್ ತಿನ್ನೋಕ್ಕೆ?
1000 ರೂಪಾಯಿ ಕೊಟ್ಟಿದ್ದೀನಿ.
ಗೋಲ್ಡ್ ಗಿಲ್ಡ್ ಎಲ್ಲ ಕೊಡಿಸ್ಬೇಕು ತಾನೆ?
ದುಡ್ಡಿಲ್ಲ ನನ್ನ ಹತ್ರ,
ಮತ್ತೆ ಯಾವಾಗ ದುಡ್ಡು ಬರುತ್ತೆ?
ಗೊತ್ತಿಲ್ಲ.
ಅಯ್ಯೋ ಪಾಪ. ಓಕೆ, ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸ್ತಾ ಇರಿ. ನೀವು ಒಂದ್ಸತಿ ಹೇಳಿ.
ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. Thank you.
Subscribe ಮಾಡಕ್ಕೆ ಹೇಳಪ್ಪ.
ಎಲ್ಲರೂ ನನ್ನ ವೈಫ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ವೈಫ್ ಚಾನಲ್ ಅಂತ ಲಿಖಿತಾ ಮಂಜುನಾಥ್ ಅಂತಿರೋದು. ಮಂಜುನಾಥ್ ಅಂದ್ರೆ ನೀವೇ.
ಎಲ್ಲರೂ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.
Thank you.
Thank you.